ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಇವತ್ತಿನ ಒಂದು ವಿಡಿಯೋದಾಗ ನೀವು ತಮ್ನೇಲ್ ನೋಡೇ ಇದ್ದೀರಿ, ಯೂಟ್ಯೂಬ್ನ್ಯಾಗ ಕಾಪಿರೈಟ್ ಬರಲ್ದಂಗೆ ಕೆಲವೊಂದಿಷ್ಟು ಆಡಿಯೋಸ್ಗಳು, ಕೆಲವೊಂದಿಷ್ಟು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳ್ನ ಇವತ್ತಿನ ಒಂದು ವಿಡಿಯೋದಾಗ ನಿಮ್ಗೆ ಅಪ್ಡೇಟ್ ಮಾಡತ್ನು. ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ತಿಳ್ಕೊರಿ. ಮತ್ತು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ ಮೇಲೆ ಈ ಒಂದು ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆದ್ರೆ ಇವತ್ತಿನ ಒಂದು ವಿಡಿಯೋ ವಿಡಿಯೋಕ್ಕೆ ಲೈಕ್ ಕೊಡಿರಿ, ಹಂಗೆ ಚಾನಲ್ಗೂ ಸಬ್ಸ್ಕ್ರೈಬ್ ಆಗ್ರಿ. ಚಾನಲ್ಲು ಹೊಸದೈತಿ. ಈ ಒಂದು ಚಾನಲ್ದಾಗ ಎಲ್ಲ ಥರ ಯೂಟ್ಯೂಬ್ ಅಪ್ಡೇಟ್ಗಳ ಬಗ್ಗೆ ವಿಡಿಯೋ ಮಾಡ್ತನು. ಅಷ್ಟೇ ಅಲ್ಲ, ಇನ್ಸ್ಟಾಗ್ರಾಮ್ ಬಗ್ಗೆ ಅಪ್ಡೇಟ್ ಕೊಡ್ತಿರ್ತನು, ಮತ್ತು ನಿಮ್ಮ ಒಂದು ಫೇಸ್ಬುಕ್ ಬಗ್ಗೆ ಅಪ್ಡೇಟ್ ಕೊಡ್ತಿರ್ತನು, ಹೊಸ ಹೊಸ ಅರ್ನಿಂಗ್ ಅಪ್ಲಿಕೇಶನ್ಗಳ ಬಗ್ಗೆ ನಾನು ಅಪ್ಡೇಟ್ಗಳನ್ನ ಕೊಡ್ತಿರ್ತನು. ಅದಕ್ಕೆ ಹೇಳಕತ್ತನು, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಇದಷ್ಟೇ ಅಲ್ಲ, ನಿಮಗೆ ಯಾವುದೋ ಒಂದು ಪ್ರಾಬ್ಲಮ್ ಇದ್ರೂ ಟೆಕ್ನಿಕಲ್ ಒಳಗೆ ನಂಗೆ ಕಮೆಂಟ್ ಮಾಡಿರಿ, ನಾ ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಿರ್ತನು. ಮತ್ತು ಇದೇ ಥರ ಸಪೋರ್ಟ್ ಮಾಡೋದ್ರಿಂದ ನನಗೆ ಹೊಸ ಹೊಸ ವಿಡಿಯೋ ಮಾಡೋಕೆ ಹುಮ್ಮಸ್ಸು ಅನ್ನೋದು ಬರ್ತೈತಿ. ಅದಕ್ಕೆ ಹೇಳಕತ್ತನು, ನನಗೆ ಸಪೋರ್ಟ್ ಮಾಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಅಂತೇಳಿ. ಹಂಗಿದ್ರೆ ತಡ ಮಾಡೋದು ಬೇಡ, ವಿಷಯಕ್ಕೆ ಬರ್ನು. ಯಾವ ಒಂದು ಅಪ್ಡೇಟ, ಯಾವ ಒಂದು ಮ್ಯೂಸಿಕ್ಗಳು ಎಲ್ಲಿ ಸಿಗ್ತಾವೆ, ಯಾವ ಥರ ಅವನ್ನ ಯೂಸ್ ಮಾಡೋದು ಅಂತೇಳಿ. ಮೊದಲಿಗೆ ನಾನು ನಿಮ್ಮ ಯೂಟ್ಯೂಬ್ ಒಂದು ಯೂಟ್ಯೂಬ್ನ ಗೂಗಲ್ದಾಗ ಓಪನ್ ಮಾಡತ್ತೆ ಹೇಳ್ತನು. ನಾನು ಈಗ ಸಿಂಪಲಾಗಿ ಗೂಗಲ್ ಅಂತೇಳಿ ಓಪನ್ ಮಾಡಿದ ಮ್ಯಾಲ್ತ ಅಲ್ಲಿ ನಿಮ್ಗೆ ಮ್ಯಾಲೆ ಸರ್ಚ್ ಬಾರ್ ತೇಕ ಯೂಟ್ಯೂಬ್ ಸ್ಟುಡಿಯೋ ಡ್ಯಾಶ್ಬೋರ್ಡ್ ಲಾಗಿನ್ ಅಂತೇಳಿ ನೀವು ಸರ್ಚ್ ಮಾಡಿರಿ. ಸರ್ಚ್ ಮಾಡಿ ನೀವು ಓಕೆ ಕೊಡಿರಿ. ಓಕೆ ಕೊಟ್ಟ ಮ್ಯಾಲ್ತ ಇಲ್ಲಿ ನಿಮ್ಮ ಕೆಳಗೆ ಲಾಗಿನ್ ಅಂತೇಳಿ ಕೊಡ್ತಾರಲ್ಲ, ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿರಿ. ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡೋಣ ಇಲ್ಲಿ ನಿಮ್ಗೆ ನೋಡ್ಬೋದು, ನಿಮ್ಮ ಒಂದು ಯೂಟ್ಯೂಬ್ ಸ್ಟುಡಿಯೋ ಗೂಗಲ್ದಾಗ ಅಂದ್ರೆ ಬ್ರೌಸರ್ದಾಗ ಓಪನ್ ಆಗತ್ತೆ. ಅದು ಡ್ಯಾಶ್ಬೋರ್ಡ್ನ್ಯಾಗ ಓಪನ್ ಆಕತಿ, ಡೆಸ್ಕ್ಟಾಪ್ ಮೋಡ್ನ್ಯಾಗ. ಡೆಸ್ಕ್ಟಾಪ್ ಮೋಡ್ ಯಾವ ಥರ ಇರುತ್ತಪ್ಪ ಅಂದರೆ ನೀವು ನೋಡ್ಬೋದು, ಮ್ಯಾಲ ಮೂರು ಡಾಟ್ ಕೊಟ್ಟಿರ್ತಾನಲ್ಲ, ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡೋಣ ಇಲ್ಲಿ ನಿಮಗೆ ಡೆಸ್ಕ್ಟಾಪ್ ಸೈಡ್ದು ಕೊಟ್ಟಿರ್ತಾನು, ಅದನ್ನು ನೀವು ಟಿಕ್ ಮಾಡ್ಕೋರಿ. ಟಿಕ್ ಇರಲಿಲ್ಲ ಅಂದ್ರೆ ಟಿಕ್ ಮಾಡ್ಕೋರಿ. ಟಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡ್ಬೋದು ನೀವು, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಲ ಇಲ್ಲಿ ಡ್ಯಾಶ್ಬೋರ್ಡ್ ಓಪನ್ ಆಗೈತಿ. ಡ್ಯಾಶ್ಬೋರ್ಡ್ ಏನು ಓಪನ್ ಆಗತ್ತಿಲ್ಲ, ಇಲ್ಲಿ ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಕೆಳಗೆ ನೋಡಿರಿ ನೀವು, ಇಲ್ಲಿ ಆಡಿಯೋ ಲೈಬ್ರರಿ ಅಂತೇಳಿ ಕೊಟ್ಟಿರ್ತಾನೆ. ಎಲ್ಲಿ ಕೊಟ್ಟಿರ್ತಾನಪ್ಪ ಅಂದ್ರೆ ನಿಮ್ಮ ಒಂದು ಇಲ್ಲಿ ಸೈಡಲ್ಲಿ ಒಂದು ಸೀರಿಯಲ್ ಪ್ರಕಾರ ಒಂದಿಷ್ಟು ಆಪ್ಷನ್ಗಳು ಕೊಟ್ಟಿರ್ತಾನೆ. ಆ ಒಂದು ಆಪ್ಷನ್ಗಳು ಕೆಳಗೆ ಪೂರ ಲಾಸ್ಟಿಗೆ ಆಡಿಯೋ ಲೈಬ್ರರಿ ಅಂತೇಳಿ ಒಂದು ಆಪ್ಷನ್ ಇರ್ತೈತಿ. ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿರಿ. ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡೋಣ ಇಲ್ಲಿ ನೀವು ನೋಡ್ಬೋದು. ಸ್ವಲ್ಪ ವೇಟ್ ಮಾಡಿರಿ, ನನ್ನ ಒಂದು ಮೊಬೈಲ್ ಪ್ರೊಸೀಜರ ಭಾಳ ಸ್ಲೋ ಐತಿ. ಇಲ್ಲಿ ನಿಮ್ಗೆ ಏನು ಕಾಣಕತ್ತಲ್ಲ ಮ್ಯೂಸಿಕ್ಗಳು, ಇವೆಲ್ಲ ಮ್ಯೂಸಿಕ್ಗಳು ಒಂದು ಕ್ಯಾಟಗರಿ ಸಂಬಂಧಪಟ್ಟದ್ದು. ನಿಮಗೆ ಬೇಕಾಗಿದ್ದ ಕ್ಯಾಟಗರಿ ನೀವು ಚೂಸ್ ಮಾಡಬೇಕಪ್ಪ ಅಂದ್ರೆ ಇದಕ್ಕಿಂತ ಪೈಲ ಒಂದು ಮ್ಯೂಸಿಕ್ನ ನಿಮ್ಗೆ ಹಚ್ಚಿ ತೋರಿಸ್ತೀನಿ ನೋಡಿರಿ.
ಏನು ನೋಡಕತ್ತಿಲ್ಲ ಈ ಮ್ಯೂಸಿಕ್ಗಳು ಸ್ವಲ್ಪ ಹೀಲಿಂಗ್ ಮ್ಯೂಸಿಕ್ ಇದ್ದಂಗೆ ಅದಾವ ಇವಟ್ಟು. ಈ ಒಂದು ಹೀಲಿಂಗ್ ಮ್ಯೂಸಿಕ್ ಬಿಟ್ಟು ನಮ್ಗೆ ಬೇರೆ ಒಂದು ಕ್ಯಾಟಗರಿ, ಬೇರೆ ಒಂದು ಸೌಂಡ್ ಎಫೆಕ್ಟ್ನ್ಯಾಗ ನಮಗೆ ಬೇಕಪ್ಪ ಅಂದ್ರೆ ಇಲ್ಲಿ ನಿಮ್ಗೆ ನೋಡ್ಬೋದು, ಸೌಂಡ್ ಎಫೆಕ್ಟ್ ಅಂತೇಳಿ ಒಂದು ಎರಡನೇ ಒಂದು ಆಪ್ಷನ್ ಐತಿ ಮ್ಯೂಸಿಕ್ ಸೈಡ. ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡೋಣ. ಇಲ್ಲಿ ಒಂದಿಷ್ಟು ಕ್ಯಾಟಗರಿಗಳನ್ನ ತೋರಿಸ್ತಾರೆ ನಿಮಗೆ. ಕೈಂಡ್ ಪ್ಲೇಯಿಂಗ್, ಕೈಂಡ್ ಪ್ಲೇಯಿಂಗ್ಸ್ ಅಂತೇಳಿ ಒಂದು ಮೂರು ಕ್ಯಾಟಗರಿ, ಮೂರು ಮೂರ್ದಾವು. ಹಂಗೆ ನಿಮ್ಗೆ ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡಿದಂಗೆ ಮಾಡಿದಂಗೆ ಕ್ಯಾಟಗರಿಗಳು ತೋರಿಸ್ತಿರ್ತಾರೆ. ಆ ಒಂದು ಕ್ಯಾಟಗರಿ ಮೇಲೆ ನೀವು ಮ್ಯೂಸಿಕ್ಗಳನ್ನ ಕ್ಲಿಕ್ ಮಾಡ್ಕೊಂಡು ನೀವು ಪ್ಲೇ ಮಾಡ್ಕೊಂಡು ನಿಮ್ಗೆ ಇಷ್ಟ ಆದ್ರೆ ನೀವು ಬಳಸ್ಕೋಬೋದು. ನಿಮ್ಮ ಒಂದು ಯೂಟ್ಯೂಬ್ ಶಾರ್ಟ್ನ್ಯಾಗಾರ ಬಳಸ್ಕೋರಿ, ನಿಮ್ಮ ಒಂದು ವೀಡಿಯೋದಾಗಾರ ಬಳಸ್ಕೋರಿ. ಇಲ್ಲಿ ನಿಮಗೆ ಹೇಳಾಕ ಹೋಗಿರೋದು ಇದು ಇಷ್ಟ ಅಪ್ಡೇಟ. ಈ ಒಂದು ಅಪ್ಡೇಟ್ನ್ಯಾಗ ನಿಮಗೆ ನೋಡಿರ್ಬೋದು, ಈ ಯೂಟ್ಯೂಬ್ನ್ಯಾರ ಕೊಟ್ಟಿರೋದಂಥ ಇವು ಆಡಿಯೋ ಲೈಬ್ರರಿಗಳು. ಇವು ಅವರ ಯೂಟ್ಯೂಬ್ದವ್ರ ಕೊಟ್ಟಿರ್ತಾರೆ ಇವನ್ನ. ಈ ಮ್ಯೂಸಿಕ್ಗಳನ್ನ ಅವ್ರು ರೆಡಿ ಮಾಡಿ ಈ ಒಂದು ಆಡಿಯೋ ಲೈಬ್ರರಿ ಒಳಗೆ ಅಪ್ಲೋಡ್ ಮಾಡಿರ್ತಾರೆ. ನೀವು ಅವನ್ನ ಯಾವಾಗ ಬೇಕಾದ, ಯಾವ ಒಂದು ವಿಡಿಯೋ ಮೇಲೆ ಬೇಕಾದ ಎನಿ ಟೈಮ ನೀವು ಯೂಸ್ ಮಾಡ್ಬೋದು. ಇದಕ್ಕೆ ನೀವು ಕ್ರೆಡಿಟ್ ಅಂತೇಳಿ ಹಾಕುವ ಅವಶ್ಯಕತೆ ಇರೋದಿಲ್ಲ. ಎನ್ ಸಿ ಸಿ ಮ್ಯೂಸಿಕ್ ನೀವು ಕೇಳಿರ್ಬೋದು. ಆ ಮ್ಯೂಸಿಕ್ ಕ್ರೆಡಿಟ್ ಹಾಕಿದ್ರೆ ಅಷ್ಟೇ ನಿಮ್ಗೆ ಅವ್ರು ಕಾಪಿರೈಟ್ ಅನ್ನೋದು ಕೊಡೋಂಗಿಲ್ಲ. ನೀವು ಕಾಪಿರೈಟ ಕ್ರೆಡಿಟ್ ಹಾಕಲಿಲ್ಲಪ್ಪ ಅಂದ್ರೆ ಕಾಪಿರೈಟ್ ಕ್ಲೈಮ್ ಅನ್ನೋದು ಬರತೈತಿ. ಆದ್ರೆ ಈ ಒಂದು ಮ್ಯೂಸಿಕ್ಗಳಿಗೆ ನೀವು ಕ್ರೆಡಿಟ್ ಹಾಕ್ಲಿಕ್ಕಂದ್ರೆ ನಡಿತೈತಿ ಈ ಒಂದು ಮ್ಯೂಸಿಕ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಈ ಒಂದು ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆದ್ರೆ ಇವತ್ತಿನ ಒಂದು ವಿಡಿಯೋಕ್ಕೆ ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಇದೇ ಥರ ಬೆಸ್ಟ್ ಕಂಟೆಂಟ್ ಟಾಪಿಕ್ಗಳ ಬಗ್ಗೆ ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತೀನಿ. ಅಲ್ಲಿವರೆಗೂ ಟಾಟಾ.